ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಸೆಕೆಂಡ್ ಪಿ ಯು ಸಿ ಕನ್ನಡಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ಅನುಕೂಲವಾಗಲಿ ಅನ್ನುವ ದೃಷ್ಟಿಯಿಂದ valparai abhivruddhi tanda duranta ಅನ್ನುವಂತಹ ಗದ್ಯ ಭಾಗವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಪಾಠಗಳ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಪ್ರಕೃತಿಯ ಸೊಬಗನ್ನು ಹರಿಬೇಕು ಅಂತಂದರೆ ಆ ಪ್ರಕೃತಿ ಸೌಂದರ್ಯವನ್ನು ಸವಿಬೇಕು. ಆ ಪ್ರಕೃತಿಯ ಸೌಂದರ್ಯವನ್ನು ಸವಿತಾ ಒಂದು ಕಡೆ ನಿಂತ್ಕೊಂಡ್ರೆ ನಮ್ಮನ್ನು ನಾವು ಮರ್ತು ಬಿಡ್ತೀವಿ. ಹೀಗೆ ಒಂದು ಕಾಡಿನ ಕತೆ, ಆ ಕಾಡಿನ ಆ ಒಂದು ಸ್ಥಳದ ಹೆಸರೇ valparai. ಆ valparai ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬ್ರಿಟಿಷರು ಬರೋದಕ್ಕಿಂತ ಮುಂಚೆ valparai ತುಂಬಾ ಅದ್ಭುತವಾಗಿರುತ್ತೆ. ಆದರೆ ಬ್ರಿಟಿಷರು ಬಂದ ಮೇಲೆ ಏನಾಗುತ್ತೆ ಅನ್ನೋದನ್ನು ನಾವು ಈ ಒಂದು ಪಾಠದಲ್ಲಿ ತಿಳಿದುಕೊಳ್ಳೋಣ. ಹದಿನೆಂಟನೇ ಶತಮಾನದ ಅಂತ್ಯಭಾಗ, ಬ್ರಿಟಿಷರು ರಾಷ್ಟ್ರದೆಲ್ಲೆಡೆ ಆಧಿಪತ್ಯವನ್ನು ಸಾಧಿಸಿದ್ದಂತಹ ಸಮಯ. ಅನನ್ಯ ಜೀವ ಸಂಕುಲಗಳಿಂದ ಸಮೃದ್ಧವಾಗಿದ್ದಂತಹ ಪಶ್ಚಿಮ ಘಟ್ಟ ಶ್ರೇಣಿಯ ನಡುವಿನ ಒಂದು ದಟ್ಟ ಅರಣ್ಯ ಪ್ರದೇಶ. ಈ ಪ್ರದೇಶಕ್ಕೆ ಆಗ ಹೆಸರೇ ಇರಲಿಲ್ಲ. ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಪ್ರದೇಶಕ್ಕೆ ಆಗ ಹೆಸರೇ ಇರಲಿಲ್ಲ. ಈ ಒಂದು ವಾಕ್ಯವನ್ನ ಸಂದರ್ಭ ಸಹಿತ ವಿವರಿಸಿ ಅಂತ ಕೇಳ್ತಾರೆ. ನೆನಪಿನಲ್ಲಿ ಇಟ್ಕೊಳ್ಳಿ, ಪರೀಕ್ಷಾ ದೃಷ್ಟಿಯಿಂದ ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ಹಾಗೆ ಬ್ರಿಟಿಷರು ಬರುವ ಮೊದಲು valparai ಹೇಗಿತ್ತು ಅನ್ನುವಂತಹ ಒಂದು ಕ್ವಶನ್ ಕೂಡ ಎದುರಾಗುತ್ತೆ. ಆ ಕ್ವಶನ್ಗೆ ನೀವು ಆನ್ಸರ್ನು ಕೂಡ ಬರಿಬೇಕಾಗತ್ತೆ. ಗಗನಚುಂಬಿ ಮರಗಳ ಮೇಲ್ಛಾವಣಿಯನ್ನ ಭೇದಿಸಿ ಭೂಸ್ಪರ್ಶವನ್ನ ಮಾಡಲು ಸೂರ್ಯನ ಕಿರಣಗಳು ಸೆಣಸುತ್ತಿದ್ದಂತಹ ದಟ್ಟವಾದಂತಹ ಕಾಡು. ನಡುನಡುವೆ ಹುಲ್ಲುಗಾವಲುಗಳ ಅನಂತ ಬಯಲು ಬೇರೆ ಇದೆ. ಅದರ ಏಕತಾನತೆ ಮುರಿಯುವ ಶೋಲ ಕಾಡುಗಳು, ಪರ್ವತ ಶ್ರೇಣಿಗಳ ನಡುವೆ ಅಕ್ಷಾಂಶ ರೇಖಾಂಶಗಳನ್ನು ಬರೆದಂತೆ ಹರಿಯುವಂತಹ ಹಳ್ಳ ಕೊಳ್ಳಗಳು, ಕಗ್ಗತ್ತಲ ಖಂಡ ಅಂತ ಹೆಸರಾಗಿದ್ದಂತಹ ಆಫ್ರಿಕಾದಂತೆ ಅದು ಹೊರಗಿನ ಜನರಿಗೆ ಪರಿಚಯನೇ ಇರಲಿಲ್ಲ.
ನಂತರದ ದಿನಗಳಲ್ಲಿ valparai ಎಂದು ನಾಮಕರಣಗೊಂಡಂತಹ ಈ ನಿಗೂಢ ಪ್ರದೇಶದ ಅಂತರಂಗವನ್ನು ಭೇದಿಸುವಂತಹ ಸಾಹಸಿಗರು ಯಾರೂ ಕೂಡ valparai ಸ್ಥಳಕ್ಕೆ ಬಂದಿರೋದಿಲ್ಲ. ಆದರೆ ಬ್ರಿಟಿಷರು ಆಗಮಿಸಿದ ನಂತರ ಈ ಅರಣ್ಯ ಅಜ್ಞಾತ ವಲಯವಾಗಿ ಬಹಳ ದಿನ ಉಳಿಯಲಿಲ್ಲ, ನಿಗೂಢ ಪ್ರದೇಶವಾಗಿ ಉಳಿಲೇ ಇಲ್ಲ ಬ್ರಿಟಿಷರು ಬಂದ ನಂತರ. ಈ ಬ್ರಿಟಿಷರಿಗೆ ಒಂದು ಗುಣ ಇರುತ್ತೆ. ಅದು ಯಾವ ಗುಣ ಅಂತಂದರೆ ಹೊಸತನ್ನ ಶೋಧನೆ ಮಾಡುವಂಥದ್ದು, ಅನ್ವೇಷಿಸುವಂತಹ ಪ್ರವೃತ್ತಿ ಅನುಷಂಗಿಕವಾಗಿ ಹಾಯ್ದು ಬಂದಿರುವಂತಹ ಗುಣ ಈ ಬ್ರಿಟಿಷರಲ್ಲಿದೆ. ಸಾವಿರದ ಎಂಟುನೂರ ತೊಂಬತ್ತನೆಯ ಇಸವಿ. ಆ ಸಾವಿರದ ಎಂಟುನೂರ ತೊಂಬತ್ತನೆಯ ಇಸವಿಯಲ್ಲಿ ಕಾರ್ವೆರ್ ಮಾರ್ಷ್ ಅನ್ನುವಂತಹ ಒಬ್ಬ ಬ್ರಿಟಿಷಿಗ ಕುದುರೆಯನ್ನ ಏರ್ಕೊಂಡು ಕೊಯಮತ್ತೂರಿನಿಂದ ದಕ್ಷಿಣಕ್ಕೆ ನೂರು ಕಿಲೋಮೀಟರ್ ದೂರದ valparaiಗೆ ಬರ್ತಾನೆ. ಒಂದು ಅಂಕದ ಪ್ರಶ್ನೆ ಇಲ್ಲಿ ಬರುತ್ತೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. valparaiಗೆ ಬಂದಂತಹ ಬ್ರಿಟಿಷ್ ಪ್ರಜೆ ಯಾರು ಅಂತ ಕೇಳ್ತಾರೆ. ಆವಾಗ ನೀವು ಬರಿಬೇಕಾಗುತ್ತೆ, valparaiಗೆ ಬಂದಂತಹ ಬ್ರಿಟಿಷ್ ಪ್ರಜೆ ಕಾರ್ವೆರ್ ಮಾರ್ಷ್. ಎಷ್ಟರಲ್ಲಿ ಬಂದ? ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಬಂದ. ನೆನಪಿನಲ್ಲಿ ಇಟ್ಕೊಳ್ಳಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಯಾವಾಗ ಇವನು ಕುದುರೆಯನ್ನ ಏರ್ಕೊಂಡು ಬಂದೋ, ಜೀರುಂಡೆಗಳ ಗದ್ದಲದಲ್ಲಿ ತನ್ಮಯವಾಗಿದ್ದಂತಹ ಕಗ್ಗತ್ತಲನ್ನ ಕಗ್ಗತ್ತಲಿನ ಕಾಡನ್ನ ಪ್ರವೇಶ ಮಾಡ್ತಾ ಇದ್ದಾನೆ. ಕಾಡಿನ ಒಳಗಡೆ ಹೋದಂತೆಲ್ಲ ಕಗ್ಗತ್ತಲು, ಎಲ್ಲೂ ಕೂಡ ಬೆಳಕೆ ಕಾಣಿಸ್ತಾ ಇಲ್ಲ. ಆ ರೀತಿ ಮರಗಳಿದೆ, ಗಗನವನ್ನ ಚುಂಬಿಸುವಂತಹ ರೀತಿಯಲ್ಲಿ ಮರಗಳಿದೆ. ಇವನು ಕಾಡಿನ ಒಳಗಡೆ ಹೋಗ್ತಾ ಇದ್ದಾನೆ. ಒಳಗಡೆ ಹೋದ ತಕ್ಷಣ ಅಲ್ಲಿ ಜೀರುಂಡೆಗಳ ಗದ್ದಲ ಸುಯ್ ಅಂತ ಗದ್ದಲ ಆಗ್ತಾ ಇದೆ. ಕಾಡಿನ ಅನ್ವೇಷಣೆಗೆ ಬಂದಂತಹ ಮಾರ್ಷ್ಗೆ ತಾನೊಂದು ಚಕ್ರವ್ಯೂಹದಲ್ಲಿ ಸಿಕ್ಕಿ ಬಿದ್ದಿರೋದು ಅರಿವಾಗುತ್ತೆ. ಆದರೆ ಇವನ ಅರಿವು ಬಂದಾಗ ತುಂಬ ತಡ ಕೂಡ ಆಗಿರುತ್ತೆ. ಸರಪಳಿಯಂತೆ ಮರದಿಂದ ಮರಕ್ಕೆ ತೂಗು ಬಿದ್ದಿದ್ದಂತಹ ನೂರಾರು ಬಳ್ಳಿಗಳನ್ನ ಭೇದಿಸುವುದೇ ಸವಾಲಾಗುತ್ತೆ. ದಾರಿ ಸಾಗದೆ ಒಂದೆರಡು ರಾತ್ರಿಗಳು ಆ valparaiನಲ್ಲೇ ಕಳೀತಾನೆ. ಇವನು ಕುದುರೆಯ ಮೇಲೆ ಏರಿಕೊಂಡು ಬಂದಂತಹ ತಿಂಡಿ ತಿನಿಸುಗಳೆಲ್ಲ ಮುಗಿಯುತ್ತಾ ಬಂತು. ಕಾಡಿನ ಮಧ್ಯದೊಳಗಡೆ ಹೊರಟೋಗಿದ್ದಾನೆ. ತಾನು ನುಸುಳಿ ಬಂದ ದಾರಿಯನ್ನ ಮತ್ತೆ ಹುಡುಕಿ ಮರಳುವ ಮರಳುವ ಪ್ರಯತ್ನವನ್ನ ಮಾಡಲೇ ಇಲ್ಲ. ಪ್ರಯತ್ನವನ್ನ ಮಾಡಿದ್ರೂ ಕೂಡ ಅದು ಸಫಲ ಆಗಲಿಲ್ಲ. ಬಹುಶಃ ತನ್ನ ಹುಚ್ಚು ಸಾಹಸ ಇಷ್ಟು ಗಂಭೀರ ಸ್ವರೂಪ ತಾಳಬಹುದೆಂದು ಆತನಿಗೆ ಅರಿವೇ ಇರಲಿಲ್ಲ. ಯಾರಿಗೆ? ಕಾರ್ವೆಲ್ ಮಾರ್ಷ್.
ಇವನು valparaiಗೆ ಬಂದಂತಹ ಸಂದರ್ಭದಲ್ಲಿ ಹಲವಾರು ಸವಾಲುಗಳು ಎದುರಾಗುತ್ತೆ. ಕಾರ್ವೆರ್ ಮಾರ್ಷ್ಗೆ ಹಲವಾರು ಸವಾಲುಗಳು ಎದುರಾದ್ರೂ ಕೂಡ ಯಾವುದಕ್ಕೂ ಕೂಡ ಜಗ್ಗದೆ ಕುಗ್ಗದೆ ಆ ಕಾಡಿನ ಒಳಗಡೆನೇ ಹೋಗ್ತಾನೆ. ಹೋದ ತಕ್ಷಣ ಮಾರ್ಷ್ಗೆ ಜನರು ಓಡಾಡಿ ಸವೆಸಿದಂತಹ ಕಿರುಹಾದಿಯೊಂದು ಗೋಚರಿಸುತ್ತೆ. ಅದೇ ಜಾಡನ್ನ ಹಿಡ್ಕೊಂಡು ಅದೇ ದಾರಿಯನ್ನ ಹಿಡ್ಕೊಂಡು ಸಾಗ್ತಾನೆ. ನಾಲ್ಕಾರು ಪುಟ್ಟ ಪುಟ್ಟ ಗುಡಿಸಲುಗಳಿದ್ದಂತಹ ಹಾಡಿ ಪ್ರತ್ಯಕ್ಷವಾಗುತ್ತೆ. ಆ ಗುಡಿಸಲಿನ ಬಳಿ ಹೋಗ್ತಾನೆ. ಗುಡಿಸಲಿನ ಬಳಿ ಹತ್ತಾರು ಆದಿವಾಸಿಗಳಿದ್ದಾರೆ. ಮಾರ್ಷ್ನ ಕುದುರೆಯ ಕುರಪಟದ ಸದ್ದಿಗೆ ದಿಗಿಲುಗೊಳ್ತಾರೆ ಆ ಆದಿವಾಸಿಗಳು. ಆ ಮಾರ್ಷ್ನ ಕುದುರೆಯ ಕುರಪಟದ ಸದ್ದಿಗೆ ದಿಗಿಲುಗೊಳ್ತಾರೆ. ಆ ಕುದುರೆ ಅನ್ಕೊಂಡು ಹೋಗ್ತಾ ಇರುತ್ತೆ. ಅಲ್ಲಿನ ಆದಿವಾಸಿಗಳು ಭಯಗೊಳ್ತಾರೆ. ಯಾಕಪ್ಪ ಅಂತಂದ್ರೆ ಆ ಆದಿವಾಸಿಗಳು ಅವರು ಆವರೆಗೂ ನೋಡಿರದಂತಹ ಪ್ರಾಣಿಯಾಗಿರುತ್ತೆ. ಕುದುರೆಯನ್ನ ನೋಡಲೇ ಇಲ್ಲ. ಅದು ಅವರು ಆವರೆಗೂ ನೋಡಿರದಂತಹ ಪ್ರಾಣಿ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ವಾಕ್ಯವನ್ನು ಸಂದರ್ಭ ಸಹಿತ ವಿವರಿಸಿಗೆ ಕೇಳ್ತಾರೆ. ಅದು ಅವರು ಆವರೆಗೂ ನೋಡಿರದ ಪ್ರಾಣಿ. ಗೊತ್ತಾಯ್ತಲ್ವಾ ಯಾವ ಸಂದರ್ಭದಲ್ಲಿ ಈ ಒಂದು ವಾಕ್ಯ ಬಂತು ಅಂತ ನೆನಪಿನಲ್ಲಿ ಇಟ್ಕೊಳ್ಳಿ ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ. ಮುಂದುವರಿದು ಅದರ ಜೊತೆಯಲ್ಲಿ ಟೋಪಿ ಧರಿಸಿದ ನಾಜೂಕು ಪೋಷಾಕಿನ ಮಾರ್ಷ್. ಮಾರ್ಷ್ ಏನ್ ಮಾಡಿದ್ದಾನೆ? ಟೋಪಿಯನ್ನು ಧರಿಸ್ಕೊಂಡಿದ್ದಾನೆ. ನಾಜೂಕು ಜುಬ್ಬ, ಜುಬ್ಬದ ರೀತಿ ಪೋಷಾಕ್, ಜುಬ್ಬವನ್ನು ಇಟ್ಕೊಂಡಿದ್ದಾನೆ. ಎರಡು ವಿಚಿತ್ರಗಳನ್ನು ಒಮ್ಮೆಲೆ ಕಂಡಂತಹ ಆ ಆದಿವಾಸಿ ಜನಾಂಗ, ಆ ಕಾಡಿನಲ್ಲಿ ವಾಸ ಮಾಡುವಂತಹ ಹಾಡಿ ಜನರು ಎದುರುಕೊಂಡು ತಮ್ಮ ಮಕ್ಕಳನ್ನ ದರ ದರನೆ ಎಳೆದುಕೊಂಡು ದಟ್ಟ ಅಡವಿಯಲ್ಲಿ ಮಿಂಚಿನಂತೆ ಮಾಯವಾಗ್ತಾರೆ. ತನ್ನ ಸಾಹಸದ ಯಾತ್ರೆ ತಂದ ಫಲಶ್ರುತಿಯನ್ನು ಹೇಳಲು ಕುದುರೆ ಬಿಟ್ಟರೆ ಮಾರ್ಷ್ಗೆ ಬೇರ್ಯಾರು ಕೂಡ ಆ ಕಾಡಿನಲ್ಲಿ ಇಲ್ಲ. ಅಸಹಾಯಕನಾಗಿ ನಿಂತಿದ್ದ ಮಾರ್ಷ್ಗೆ ಒಂದು ಗುಡಿಸಲಿನಿಂದ ಏನೋ ಒಂದು ರೀತಿಯಾದಂತಹ ಸದ್ದು ಬಂದಂತಾಗುತ್ತೆ. ಆ ಕಡೆ ನೋಡಿದ್ರೆ ಕಟ್ಟುಮಸ್ತಾದಂತಹ ಆದಿವಾಸಿಯೊಬ್ಬ ಬರ್ತಾ ಇದ್ದಾನೆ. ಬಹಳ ಕಟ್ಟುಮಸ್ತಾಗಿದ್ದಾನೆ, ದೇಹದಾಢ್ಯನಾಗಿದ್ದಾನೆ, ಬರ್ತಾ ಇದ್ದಾನೆ ಆದಿವಾಸಿಯೊಬ್ಬ. ಅವನ ಮುಖದಲ್ಲಿ ಧೈರ್ಯದ ಸುಳಿವನ್ನ ಮಾರ್ಷ್ ನೋಡ್ತಾನೆ. ಸಂಜ್ಞೆಯ ಮೂಲಕ ಓಯ್ ಹಲೋ ಅನ್ಕೊಂಡು ಸ್ನೇಹವನ್ನ ಪ್ರಕಟಿಸ್ತಾನೆ. ಯಾರು? ಮಾರ್ಷ್. ಅತ್ತ ಕಡೆಯಿಂದಲೂ ಕೂಡ ಸೂಕ್ತ ಪ್ರತಿಕ್ರಿಯೆ ಬರುತ್ತೆ. ಮಾರ್ಷ್ಗೆ ಆ ಮನುಷ್ಯನೊಡನೆ ಸ್ನೇಹ ಸಂಪಾದಿಸಲು ಹೆಚ್ಚು ಸಮಯ ಬೇಕಾಗಲೇ ಇಲ್ಲ. ಆ ತೆರೆದ ಗುಡಿಸಲಿನಲ್ಲಿಯೇ ಇಬ್ಬರೂ ಕೂಡ ಬಿಡಾರವನ್ನು ಹಾಕ್ತಾರೆ. ಮಾರ್ಷ್ಗೆ ಪರಿಚಯವಾದದ್ದು ಯಾರು ಗೊತ್ತಾ? ಆ ಮಾರ್ಷ್ಗೆ ಪರಿಚಯವಾದಂತಹ ಆದಿವಾಸಿಯ ಹೆಸರೇನು ಅಂತ ಕೇಳ್ತಾರೆ. ಒಂದು ಅಂಕದ ಪ್ರಶ್ನೆ. ಮಾರ್ಷ್ನ ಜೊತೆಗಾರನ ಹೆಸರು ಏನು ಅಂತ ಕೇಳ್ತಾರೆ. ಆಗ ನೀವು ಬರೀಬೇಕಾಗತ್ತೆ, ಮಾರ್ಷ್ನ ಜೊತೆಗಾರನ ಹೆಸರು ಪೂರ್ಣಚ್ಚಿ.
ಪೂರ್ಣಚ್ಚಿಯ ನೆರವಿನಿಂದ ಇಡೀ ಅರಣ್ಯವನ್ನೆಲ್ಲ ಮಾರ್ಷ್ ಅನ್ವೇಷಣೆಯನ್ನ ಮಾಡ್ತಾನೆ. ಪ್ರಕೃತಿಯನ್ನ ಆಸ್ವಾದಿಸುತ್ತಾ ತಾನು ಇಲ್ಲಿಯೇ ನೆಲೆಸಬೇಕೆಂದು ತೀರ್ಮಾನಿಸ್ತಾನೆ. ಅಬ್ಬಬ್ಬ, valparai ಎಷ್ಟು ಅತ್ಯದ್ಭುತವಾಗಿದೆ ನೋಡಲು, ನಾನು ಇಲ್ಲಿಯೇ ನೆಲೆಸುತ್ತೇನೆ ಅಂತ ತೀರ್ಮಾನವನ್ನ ಮಾಡಿಬಿಡ್ತಾನೆ ಕಾರ್ವೆರ್ ಮಾರ್ಷ್. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಗೊತ್ತಾಗ್ತಾ ಇದೆ ಅಲ್ವಾ? ಪೂರ್ಣಚ್ಚಿಯ ಸಹಕಾರದಿಂದ ಸ್ಥಳೀಯರ ವಿಶ್ವಾಸವನ್ನು ಕೂಡ ಸಂಪಾದನೆ ಮಾಡಿಕೊಳ್ತಾನೆ. ಇಡೀ ಪ್ರದೇಶದ ನಕ್ಷೆಯನ್ನ ತಯಾರಿಸ್ತಾನೆ. ನಕ್ಷೆ, ಬ್ಲೂ ಪ್ರಿಂಟ್ ತಯಾರಿಸ್ತಾನೆ. ಜೊತೆಗೆ ಆಗಷ್ಟೇ ಭಾರತ ಪ್ರವೇಶ ಮಾಡಿದ್ದಂತಹ ಚಹಾ ಗಿಡಗಳನ್ನು ತಂದು ನೆಟ್ಟ. ನೋಡಿ, ಆಗಷ್ಟೇ ಭಾರತಕ್ಕೆ ಪ್ರವೇಶವನ್ನು ಮಾಡಿರ್ತಾರೆ ಮಾಡಿರ್ತವೆ ಚಹಾ ಗಿಡಗಳು. ಆ ಚಹಾ ಗಿಡಗಳನ್ನು ಕೂಡ ತಂದು ಕಾರ್ವೆರ್ ಮಾರ್ಷ್ ವಾಲ್ಪರೈನಲ್ಲಿ ನೆಡ್ತಾನೆ. valparai ಕಾಡಿನ ಮುಂದಿನ ದಿನಗಳ ದುರಂತದ ಮೂಲ ಬೀಜಗಳು ಈ ಚಹಾ ಗಿಡದ ರೂಪದಲ್ಲಿ ಬಂದಿದ್ದವು. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಕೇಳ್ತಾರೆ ಇಂಪಾರ್ಟೆಂಟ್ ಕ್ವಶನ್, ವಾಲ್ಪರೈನ ದುರಂತದ ಮೂಲ ಬೀಜಗಳು ಚಹಾ ಗಿಡಗಳ ರೂಪದಲ್ಲಿ ಬಂದವು. ಗೊತ್ತಾಯ್ತಲ್ವಾ? ನೆನಪಿನಲ್ಲಿಟ್ಕೊಳ್ಳಿ. ಹೊಸ ಜಾಗದಲ್ಲಿ ಚಹಾ ಗಿಡಗಳು ಹುಲುಸಾಗಿ ಬೆಳೆಯಲಾರಂಭಿಸ್ತವೆ. ಮಾರ್ಷ್ ನಿಧಾನವಾಗಿ ಕಾಡನ್ನು ಕಡಿಯುತ್ತಾ ಚಹಾ ಗಿಡಗಳನ್ನು ನೆಡುತ್ತಾ ದೊಡ್ಡದಾದಂತಹ ತೋಟವನ್ನು ವಿಸ್ತರಿಸುತ್ತಾನೆ. ಸಮೃದ್ಧವಾಗಿ ಬೆಳೆದ ತೋಟವನ್ನು ಆನಂದಿಸ್ತಾ ಆನಂದಿಸ್ತಾ ಸಾವಿರದ ಒಂಬೈನೂರ ಮೂವತ್ತ ನಾಲ್ಕರಲ್ಲಿ ಕಾರ್ವೆರ್ ಮಾರ್ಷ್ ಮರಣವನ್ನು ಹೊಂದುತ್ತಾನೆ. ಇಡೀ ಕಾಡನ್ನೆಲ್ಲ ನಾಶ ಮಾಡಿ ಅಲ್ಲಿ ಚಹಾ ಗಿಡದ ಚಹಾ ಗಿಡಗಳನ್ನು ತಂದು ನೆಟ್ಟು ಆ ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ ಮರಣವನ್ನು ಹೊಂದುತ್ತಾನೆ. ಎಷ್ಟರಲ್ಲಿ? ಸಾವಿರದ ಒಂಬೈನೂರ ಮೂವತ್ತ ನಾಲ್ಕರಲ್ಲಿ. ಕಾರ್ವೆರ್ ಮಾರ್ಷ್ ಏನೋ ಕಾಡನ್ನೆಲ್ಲ ಕಡಿದು ಚಹಾ ಗಿಡಗಳನ್ನು ತಂದು ನೆಟ್ಟು ತೋಟವನ್ನಾಗಿ ಮಾಡಿಬಿಟ್ಟ. ಅತ್ಯದ್ಭುತವಾಗಿ ಇದ್ದಂತಹ ವಾಲ್ಪರೈನ valparai ಕಾಡನ್ನು ನಾಶ ಮಾಡಿ ಚಹಾ ಗಿಡಗಳನ್ನು ತಂದು ನೆಟ್ಬಿಟ್ಟ. ಹಾಗಾದರೆ ಅಲ್ಲಿನ ಪ್ರಾಣಿಗಳ ಗತಿ ಏನಾಯಿತು? ಆ ಕಾಡಿನ ಗತಿಯನ್ನು ನಾವು ಇವಾಗ ನೋಡೋಣ. ಮಾರ್ಷ್ನ ಚಹಾ ತೋಟದ ಯಶಸ್ಸು ಸ್ವಾತಂತ್ರ್ಯ ಸ್ವಾತಂತ್ರ್ಯೋತ್ತರದಲ್ಲಿ ಭಾರತದ ಅಗ್ರಗಣ್ಯ ಕೈಗಾರಿಕೋದ್ಯಮಗಳನ್ನು ಕೈಬೀಸಿ ಕರೆಯುತ್ತೆ. ಕಾಡಿನ ಗರ್ಭಪಾತಕ್ಕೆ ಧಕ್ಕೆ ಬರುತ್ತೆ. ಪ್ರಭಾವದ ನೆರವಿಲ್ಲದ ಗಗನಚುಂಬಿ ಮರಗಳು ನೆಲಕ್ಕೆ ಉರುಳ್ತವೆ. ದಿಮ್ಮಿ ಕೊಳ್ಳೋದಿಕ್ಕೆ, ಆ ಮರದ ದಿಮ್ಮಿಗಳನ್ನು ಕೊಳ್ಳೋದಿಕ್ಕೆ ಕಾಂಟ್ರಾಕ್ಟರ್ಗಳು ಬರ್ತಾರೆ. ಫಲವತ್ತಾದಂತಹ ಭೂಮಿಯಲ್ಲಿ ರಸ್ತೆ ನಿರ್ಮಾಣ ಆಗುತ್ತೆ.
ಹೊಗೆಯುಗುಳುವಂತಹ, ಗಡಗಡ ಸದ್ದು ಮಾಡುವಂತಹ ಲಾರಿ, ಟ್ರ್ಯಾಕ್ಟರ್ಗಳು ಎಲ್ಲವೂ ಕೂಡ ಬಂದು ನೀರವತೆಯೇ ನಾಶವಾಗುತ್ತೆ. ನೀರವತೆ ಅಂತಂದರೆ ಪ್ರೀತಿಯ ವಿದ್ಯಾರ್ಥಿಗಳೇ ಮೌನ. ಆ ಮೌನವು ಕೂಡ ನಾಶವಾಗೋಗುತ್ತೆ. ನಿರುದ್ಯೋಗ ಸಮಸ್ಯೆಗೆ ಸಂಜೀವಿನಿ ಅಂತಿದ್ದ valparai ಅರಣ್ಯದ ಮೇಲಿನ ಅತ್ಯಾಚಾರಕ್ಕೆ ಸರ್ಕಾರವೇ ಉತ್ತೇಜನವನ್ನ ನೀಡುತ್ತೆ. ಉದ್ಯಮಿಗಳಿಗೆ ಅನುಕೂಲವಾಗಲಿ ಅಂತ ವರ್ತಿಸುತ್ತೆ. ನಿಬಿಡ ಅರಣ್ಯಗಳನ್ನೆಲ್ಲ ತೆರವಾಗಿಸಿ ಚಹಾ ತೋಟಗಳ ಅನಂತ ಬಯಲಿನ ಪ್ರದೇಶಗಳ ಏಕಸ್ವಾಮ್ಯತೆಯನ್ನು ಪಡೆದವು. ಈಗ ಇಡೀ valparai ಹಸಿರು ಕಂಬಳಿ ಹೊದ್ದು ಮಲಗಿದಂತಿದೆ. ಕಣ್ಣು ಕಾಣುವವರೆಗೂ ಕೂಡ ಚಹಾ ಲೋಟದ ಕಣ್ಣು ಕಾಣುವವರೆಗೂ ಚಹಾ ತೋಟದ ಅನಂತ ಬಯಲು, ದಿಗಂತದ ಅಂಚಿನವರೆಗೆ ಮಾಲೆ ಮಾಲೆಯಾಗಿ ಸಹಸ್ರ ಸಹಸ್ರ ಚದರ ಮೈಲುಗಳವರೆಗೆ ಹರಡಿರುವ ಇದು ಮಾನವನ ಸಾಮರ್ಥ್ಯಕ್ಕೆ ದಕ್ಕಿದ ವಿಜಯ ಪತಾಕೆಯಂತೆ ಇದೆ. ವಾಲ್ಪರೈಗೆ ಹಿಂದಿನ ನಿರುದ್ಯೋಗದ ಸಮಸ್ಯೆಯನ್ನು ಸ್ವಲ್ಪ ಮಟ್ಟಿಗೆ ನಿವಾರಿಸಿದ ಹೆಗ್ಗಳಿಕೆ ಇದೆ. ಆದರೆ ಅದರ ಹಿಂದಿನ ಸೊಬಗು ಮತ್ತು ವೈಭವದ ಸಣ್ಣ ಕುರುಹು ಉಳಿಯದಂತೆ ಮಾಡಿದ ಮಾನವ ಸಾಮರ್ಥ್ಯಕ್ಕೆ ಬಿಂಬವಾಗಿದೆ. ಆದರೆ ಈ ಅಭಿವೃದ್ಧಿಯಲ್ಲಿನ ಜೀವ ಸಂಕುಲಗಳ ಮೇಲೆ ಬೀರಿರಬಹುದಾದ ದುಷ್ಪರಿಣಾಮಗಳ ಬಗ್ಗೆ ಯಾರಿಗೂ ಕೂಡ ಅರಿವಿರಲಿಲ್ಲ. ದಿನಗಳು ಕಳೆದಂತೆ, ವರ್ಷಗಳು ಉಳಿದ ಉರುಳಿದಂತೆ ಕಾಲಾಂತರದಿಂದ ಈ ಕಾಡಿನಲ್ಲಿ ಆಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸ್ವಚ್ಛಂದವಾಗಿ ಬದುಕಿದ್ದಂತಹ ಸಿಂಹಬಾಲದ ಕೋತಿಗಳ ನೆಲೆ ಧ್ವಂಸವಾಗುತ್ತೆ. ಕಾಡಿನಲ್ಲೆಡೆ ಆವರಿಸಿದ್ದಂತಹ ಆ ಸಿಂಹಬಾಲದ ಕೋತಿಗಳ ಸಂಖ್ಯೆಯು ಕೂಡ ಕ್ಷೀಣಿಸಿ ಕೇವಲ ಕೇವಲ ಎರಡು ಸಾವಿರಕ್ಕೆ ಇಳಿದಾಗ ಇಡೀ ಪ್ರಪಂಚವೇ, ಇಡೀ ವಿಶ್ವವೇ ಬೆಚ್ಚಿ ಬೀಳುತ್ತೆ. ಅಪರೂಪದ ಸಿಂಹಬಾಲದ ಕೋತಿಗಳ ಸಂತತಿ ವಂಶನಾಶದ ಅಂಚಿನಲ್ಲಿರುವುದು ಸ್ಪಷ್ಟವಾಗುತ್ತೆ. ಇದರೊಂದಿಗೆ ಕಣ್ಮರೆಯಾದಂತಹ ಅನೇಕ ಜೀವ ಸಂಕುಲಗಳು ಕೂಡ ಬೆಳಕಿಗೆ ಬರ್ತವೆ. ಆದರೆ ಸಮಯ ಮೀರಿ ಹೋಗಿರುತ್ತೆ. ಅವುಗಳ ಬಗ್ಗೆ ಏನು ಮಾಡಲಾಗದಂತಹ ಅಸಹಾಯಕತೆ ಎಲ್ಲರದಾಗಿತ್ತೆ. ಮತ್ತೊಂದು ವಿಚಾರ ಅಂತಂದರೆ, valparai ಮಧ್ಯದಲ್ಲಿ ಪುದುತೋಟ ಅನ್ನುವಂತಹ ಒಂದು ತೋಟ ಇದೆ. ಪುದುತೋಟಂ ಅಂತ ಹೇಳ್ತೀವಿ. ಪರಿಸರದ ಮೇಲೆ ನಡೆದಂತಹ ಅತ್ಯಾಚಾರಕ್ಕೆ ಈ ಪುದುತೋಟಂ ಒಂದು ಸಾಕ್ಷಿಯಾಗಿ ನಿಂತಿದೆ. ಈ ಪುದುತೋಟಂ ಸುಮಾರು ಎಷ್ಟು ಎಕರೆ ಇದೆ ಗೊತ್ತಾ? ನಾನೂರು ಎಕರೆ ಪ್ರದೇಶವನ್ನು ಒಳಗೊಂಡಿರುವಂತಹ ತೋಟವೇ ಪುದುತೋಟಂ ತೋಟ. ತೋಟವನ್ನು ನೋಡೋದಕ್ಕೆ ಹೇಗಿದೆ ಅಂತಂದರೆ, ತೋಟವನ್ನು ಸೀಳಿರುವಂತಹ ಡಾಂಬರ ರಸ್ತೆಯು ದೂರಕ್ಕೆ ಮಾಗಿದ ಗಾಯದ ಕಲೆಯಂತೆ ತೋರ್ತಾ ಇದೆ.
ನೆಲ ತಪ್ಪಿದ ಸುಮಾರು ಮೂವತ್ತು ಸಿಂಹಬಾಲದ ಕೋತಿಗಳು ಆ ಪೊದುತೋಟಂನಲ್ಲಿ ಆಶ್ರಯವನ್ನು ಪಡ್ಕೊಂಡಿವೆ. ಮರದ ಮೇಲೆ ವಾಸ ಮಾಡಬೇಕಾಗಿದ್ದಂತಹ ಸಿಂಹಬಾಲದ ಕೋತಿಗಳು ಭೂಸ್ಪರ್ಶವನ್ನೇ ಮಾಡದೆ ವೃಕ್ಷಗಳ ವೃಕ್ಷವಾಸಿಗಳಾಗಿ ಬದುಕ್ತಾ ಇದ್ದಂತಹ ಸಿಂಹಬಾಲದ ಕೋತಿಗಳು ಇವತ್ತೊಂದು ದಿನ ರಸ್ತೆಯನ್ನು ದಾಟ್ಕೊಂಡು ದಾಟ್ಕೊಂಡು ಮರದಿಂದ ಮರಕ್ಕೆ ಹಾರದೇನೆ ಆ ನೆಲಕ್ಕೆ ಇಳಿದು ಡಾಂಬರ್ ರಸ್ತೆಯನ್ನು ದಾಟಿ ಮತ್ತೊಂದು ಮರವನ್ನು ಹತ್ತಬೇಕು. ಹೀಗೆ ರಸ್ತೆಯನ್ನು ಹತ್ತಬೇಕು, ರಸ್ತೆಯನ್ನು ದಾಟಬೇಕಾದ್ರೆ ವಾಹನಗಳಿಗೆ ಸಿಲುಕಿ ಅದೆಷ್ಟೋ ಕೋತಿಗಳು, ಅದೆಷ್ಟೋ ಪ್ರಾಣಿಗಳು ಅಂಗವಿಕಲಗೊಂಡಿವೆ. ಯಾಕಂದರೆ ಇವುಗಳಿಗೆ ಆಹಾರವನ್ನು ನೀಡ್ತಾ ಇದ್ದಂತಹ ಮರಗಳು ಕೂಡ ಇಲ್ಲ. ಅವುಗಳಿಗೆ ದಯಾ ಮೃತ್ಯು ಕರುಣಿಸಲು ಕೂಡ ಕಾನೂನಿನಲ್ಲಿ ಅವಕಾಶವೂ ಇಲ್ಲ. ಯಾಕಂದರೆ ಅವು ಕೆಂಪು ಪಟ್ಟಿಯಲ್ಲಿರುವ ಜೀವಿಗಳು. ಈ ಕೆಂಪು ಬಾಲದ ಕೋತಿಗಳು ಕೆಂಪು ಪಟ್ಟಿಯಲ್ಲಿ ಇರುವಂತಹ ಜೀವಿಗಳು. ಸಿಂಹ ಬಾಲದ ಕೋತಿಗಳು ಕೆಂಪು ಪಟ್ಟಿಯಲ್ಲಿ ಇರುವ ಜೀವಿಗಳು. ಕೇಳ್ತಾರೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಯಾವುದು? ಸಿಂಹ ಬಾಲದ ಕೋತಿಗಳು ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿಗಳಾಗಿವೆ. ನೆನಪಿನಲ್ಲಿ ಇಟ್ಕೊಳ್ಳಿ. ಇನ್ನು ಈ ಕೋತಿಗಳನ್ನು ಬೇರೆಡೆಗೆ ಸ್ಥಳಾಂತರಿಸೋಣ ಅಂತಂದರೆ, ಬೇರೆ ಕಡೆ ಸಾಗಿಸೋಣ ಅಂತಂದರೆ ಅದರಲ್ಲೂ ಕೂಡ ಸಾವು ನೋವು ಸಹಜ ಆಗುತ್ತೆ ಅಂತ ಯಾರೂ ಕೂಡ ತಲೆಯನ್ನು ಕೆಡಿಸ್ಕೊಳ್ಳಿಲ್ಲ. ಇದರಿಂದಾಗಿ ವಿಜ್ಞಾನಿಗಳು, ಅರಣ್ಯ ಇಲಾಖೆಯವರು ಅಸಹಾಯಕರಾಗಿದ್ದಾರೆ. ಬದುಕುಳಿಯಲು ಅವು ಊರಿನಂಗಳದ ಕಸದ ತೊಟ್ಟಿಗಳಲ್ಲಿ ಆಹಾರವನ್ನು ಹುಡುಕುತ್ತಾ ಬದುಕನ್ನು ನೂಕ್ತಾ ಇವೆ. ಇದು ನಿಜಕ್ಕೂ ಕೂಡ ಬೇಸರದ ಸಂಗತಿ. Valparaiನ ಸಮಸ್ಯೆ ಕೇವಲ ಸಿಂಹಬಾಲದ ಕೋತಿಗಳಷ್ಟೇ ಸೀಮಿತವಾಗಿಲ್ಲ. ವಾಣಿಜ್ಯ ವ್ಯವಹಾರದ ದೃಷ್ಟಿಯಿಂದ ಶ್ರೀಮಂತ ಪ್ರದೇಶವೆಂದು ಗುರುತಿಸಿಕೊಂಡಿದ್ದಂತಹ ಅದು ಈಗ ತತ್ತರಿಸುತ್ತಿದೆ. ಅಂತಾರಾಷ್ಟ್ರೀಯ ವಿದ್ಯಮಾನಗಳು Valparaiನ ಆರ್ಥಿಕ ಸ್ಥಿತಿಗತಿಗೆ ಕುಂತು ಕುತ್ತು ತಂದಿದೆ. ಇಡೀ ವಿಶ್ವದ ಮಾರುಕಟ್ಟೆಯಲ್ಲಿ ಚಹಾ ಬೇಡಿಕೆ ಬೇರೆ ಕುಸಿದಿದೆ. ರಫ್ತು ಇಳಿಮುಖಗೊಂಡು ಚಹಾ ತೋಟಗಳು ನಷ್ಟದಲ್ಲಿ ಇವೆ. ಬದುಕುಳಿಯಲು ತೋಟದ ಮಾಲೀಕರು ಉತ್ಪಾದನಾ ವೆಚ್ಚವನ್ನು ಕಡಿತಗೊಳಿಸುವ ಅನಿವಾರ್ಯತೆಯಲ್ಲಿದ್ದಾರೆ. ಜನರು ನಿರ್ವಹಿಸ್ತಾ ಇದ್ದಂತಹ ಕೆಲಸಗಳನ್ನು ಯಾಂತ್ರೀಕರಣ ಮಾಡಲು ಮುಂದಾಗಿದ್ದಾರೆ. ಜನಗಳನ್ನ ಕರ್ಕೊಳ್ತೇನೆ ಇಲ್ಲ, ಯಂತ್ರಗಳ ಸಹಾಯದಿಂದ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ. ಜನರನ್ನ ಕರ್ಕೊಂಡಿಲ್ಲ ಅಂತಂದರೆ, ಕಾರ್ಮಿಕರನ್ನ ಕರ್ಕೊಂಡಿಲ್ಲ ಅಂತಂದರೆ ಇನ್ನು ಅವರ ಸಂಸಾರವನ್ನು ಯಾವ ರೀತಿ ದೂಡಬೇಕು ಅಲ್ವಾ? ಆಗ ಕಾರ್ಮಿಕರು ಏನು ಮಾಡ್ತಾರಪ್ಪ ಅಂತಂದರೆ ಕೆಂಪು ಬಾವುಟಗಳನ್ನು ಹಿಡಿದು ಹೋರಾಟಕ್ಕೆ ನಿಂತಿದ್ದಾರೆ. ಸರ್ಕಾರಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಆದರೆ ಕಾರ್ಮಿಕರ ಬದುಕು ಮಾತ್ರ ಹಸನಾಗುವ ಅನ್ನುವಂತಹ ಹಸನಾಗುತ್ತೆ ಅನ್ನುವಂತಹ ಯಾವ ಭರವಸೆಗಳು ಕೂಡ ಇಲ್ಲ.
ಹೀಗಾಗಿ ವಾಲ್ಪರೈನಲ್ಲಿ ಹಿಂದಿನ ವೈಭವವೇ ಇಲ್ಲ. ಪ್ರಶಾಂತ ನೀರವತೆಯ ಕುರುಹಿಲ್ಲ, ಮೌನ ಅಂತ ಏನು ಹೇಳ್ತೀವಿ, ಅದರ ಒಂದು ಕುರುಹು ಕೂಡ ಗುರುತು ಕೂಡ ಇಲ್ಲ. ಕಾಡನ್ನು ಸೀಳಿ ಅನುರಣಿಸುತ್ತಿದ್ದ ವಾನರಗಳ ಕೇಕೆ ಇಲ್ಲ. ವಾನರಗಳು ಅಂತಂದರೆ ಗೊತ್ತಲ್ವಾ, ಕೋತಿಗಳು ಅಂತ ಹೇಳ್ತೀವಿ, ಅವುಗಳ ಶಬ್ದವೂ ಕೂಡ ಇಲ್ಲ. ಹಾಗಾದರೆ ಇನ್ನೇನಿದೆ ಆ ಕಾಡಿನಲ್ಲಿ, ಇನ್ನೇನಿದೆ ಆ valparai ಸ್ಥಳದಲ್ಲಿ ನೋಡೋಣ. ಬದಲಾಗಿ ಯಂತ್ರಗಳ ಕರ್ಕಶ ಸದ್ದಿದೆ, ದಿನನಿತ್ಯ ಕಾರ್ಮಿಕರ ಮೆರವಣಿಗೆ ಇದೆ, ಪ್ರತಿಭಟನಾ ಘೋಷಣಾ ಧ್ವಜಗಳು ಅಲ್ಲಿ ತುಂಬಿಕೊಂಡಿದೆ. ನಿಜವಾಗಿ ಪ್ರತಿಭಟಿಸಬೇಕಿದ್ದಂತಹ ಸಿಂಹಬಾಲದ ಕೋತಿಗಳು ಎಲ್ಲೋ ಅಡಗಿಕೊಂಡು ತಮ್ಮ ಅವನತಿಯ ದಿನಗಳನ್ನು ಎಣಿಸ್ತಾ ಕೂತಿವೆ. ಮನುಷ್ಯರ ಸುಳಿವೇ ಇಲ್ಲದೆ ಕಾಡಾಗಿದ್ದಂತಹ ವಾಲ್ಪರೈನಲ್ಲಿ ಈಗ ಜನಸಂಖ್ಯೆ ಲಕ್ಷಕ್ಕೂ ಕೂಡ ಮೀರಿದೆ. ಇಷ್ಟು ಜನಸಂಖ್ಯೆಯಲ್ಲಿ ಅವ್ರದ್ದೇ ಆದಂತಹ ಸಮಸ್ಯೆಗಳಿದೆ, ಅವ್ರದ್ದೇ ಆದಂತಹ ಗಜಿಬಿಜಿ ಕೂಡ ತುಂಬಿಕೊಂಡಿದೆ. ಇಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ಹಾಡು ಹಕ್ಕಿಗಳಾದ ವಿಜಲಿಂಗ್ ಥ್ರಶ್ಗಳು ಬದುಕುಳಿಯುವ ಛಲವನ್ನು ತೊಟ್ಕೊಂಡಿವೆ. ಮಿನುಗುವ ಹಸಿರು ಪಾಚಿಗಳನ್ನು ಹೊದ್ದು ಮಲಗಿದಂತಹ ಕಲ್ಲು ಬಂಡೆಗಳ ನಡುವೆ ನುಸುಳಿ ಹರಿಯುತ್ತಿದ್ದಂತಹ ಸ್ವಚ್ಛ ನೀರಿನ ಹಳ್ಳ ಕೊಳ್ಳಗಳು ಇವುಗಳ ಬದುಕಿಗೆ ಆಧಾರವಾಗಿದ್ದಾವೆ. ಹಾಡು ಹಕ್ಕಿಗಳಿಗೆ, ಹಾಡು ಹಕ್ಕಿಗಳ ಬದುಕಿಗೆ ಆಧಾರವಾಗಿದ್ದಾವೆ. ಈಗ ಪರಿಸ್ಥಿತಿ ತುಂಬ ಬದಲಾಗಿದೆ. ಝರಿ ಜಲಪಾತಗಳ ಪಾತ್ರಗಳನ್ನೆಲ್ಲ ಆಕ್ರಮಿಸಿಕೊಂಡು ಮೆಲ್ಲನೆ ತೆವಳುತ್ತಿರುವ ಕೊಳಚೆ ನೀರಿನ ಚರಂಡಿಗಳೇ ಈಗ ಈ ಹಾಡು ಹಕ್ಕಿಗಳ ನೆಲೆ. ಅವುಗಳ ಬದುಕು ಮುಂದೆ ಹೇಗೋ ಏನೋ, ಆದರೆ ತಮ್ಮ ನೋವಿನ ನಡುವೆಯೂ ಮುಂಜಾನೆ ಬೇಗನೆ ಎದ್ದು ರಾಗವಾಗಿ ಹಾಡೋದನ್ನು ಮಾತ್ರ ಬಿಟ್ಟಿಲ್ಲ. <laughs> ಹಾಡುವುದು ಅವುಗಳಿಗೆ ಅನಿವಾರ್ಯ, ಅವುಗಳ ಕರ್ಮ. ಇದನ್ನು ಕೂಡ ಸಂದರ್ಭ ಸಹಿತ ವಿವರಿಸಿಗೆ ಕೇಳ್ತಾರೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನೆನಪಿನಲ್ಲಿ ಇಟ್ಕೊಳ್ಳಿ. ಈ ಮಾನವನ ಕೇಂದ್ರೀಕೃತ ಅಭಿವೃದ್ಧಿ ಎನ್ನುವುದು ತನ್ನ ಹುಟ್ಟಿನಲ್ಲೇ ದುರಂತದ ಬೀಜಗಳನ್ನು ಅಡಗಿಸಿ ಇಟ್ಕೊಂಡಿರುತ್ತೆ. ಈ ಬೀಜಗಳು ಸದ್ದಿಲ್ಲದೆ ಬಂದು ಬಿದ್ದಿರ್ತವೆ. ಅಭಿವೃದ್ಧಿಯ ಪ್ರಗತಿಯ ಪರಾಕಾಷ್ಠೆಯನ್ನು ಮುಟ್ಟಿದೊಡನೆ ಅವು ಚಿಗುರೊಡೆದು ದುರಂತದ ವಿರಾಟ ಪ್ರದರ್ಶನಕ್ಕೆ ಸಜ್ಜಾಗ್ತಾ ಇದೆ. ಈ ದುರಂತದ ಕಾವು ಮುಟ್ಟುವ ವೇಳೆಗೆ ಮತ್ತೊಂದು ಮತ್ತೆಂದೂ ಹಿಂದಕ್ಕೆ ಬರಲಾರದಂತಹ ಹಂತವನ್ನು ತಲುಪಿರುತ್ತೆ. ನಾಗರಿಕತೆಯ ಉನ್ನತಿಯ ಆದರ್ಶದೊಡನೆ ಆರಂಭವಾಗುವಂತಹ ಈ ಅಭಿವೃದ್ಧಿ ಮನುಕುಲದ ಪತನಕ್ಕೆ ಕಾರಣವಾಗೋದಂತೂ ಖಂಡಿತ. ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆಗಿರ್ಬೋದು, ಆದರೆ ಅಭಿವೃದ್ಧಿಯ ಹೆಸರಿನಲ್ಲಿ ಪ್ರಕೃತಿಯ ಮೇಲೆ ಅತ್ಯಾಚಾರವನ್ನು ಎಸಗಿದಂತಹ ಜನಾಂಗಕ್ಕೆ ಇದರ ಬಾಧೆಯಂತೂ ತಟ್ಟೋದೇ ಇಲ್ಲ. ಈ ಪ್ರಕೃತಿಯ ಶಾಪಕ್ಕೆ ತುತ್ತಾಗೇ ಆಗ್ತಾರೆ ಒಂದಲ್ಲ ಒಂದು ದಿನ. ಇದಕ್ಕೆ ಸಂಬಂಧವೇ ಇಲ್ಲದ ಮುಂದಿನ ಜನಾಂಗ ಮತ್ತು ಇತರೆ ಜೀವ ಸಂಕುಲ ಎಲ್ಲಿ ಹೋಗಬೇಕು? ಇಂಥ ದುರಂತಕ್ಕೆ ಪಶ್ಚಿಮ ಘಟ್ಟದ ಕಾಡಿನ ನಡುವೆ ಇರುವ valparai ಅರಣ್ಯ ಜ್ವಲಂತ ಸಾಕ್ಷಿಯಾಗಿ ನಿಂತ್ಕೊಂಡಿದೆ.
ಇಲ್ಲಿ valparaiನ ದುರಂತ ಒಂದು ಉದಾಹರಣೆ ಮಾತ್ರ. ನಮ್ಮ ರಾಜ್ಯದ ಮತ್ತು ರಾಷ್ಟ್ರದ ಮೂಲೆ ಮೂಲೆಗಳಲ್ಲೂ ಇಂಥ ಹಲವಾರು ಉದಾಹರಣೆಗಳು ಕಾಣಸಿಗುತ್ತವೆ. ದೂರದೃಷ್ಟಿ ಮತ್ತು ಒಳನೋಟಗಳಿಲ್ಲದ ಯಾವುದೇ ಅಭಿವೃದ್ಧಿ ಯೋಜನೆಗಳು ಇದಕ್ಕಿಂತಲೂ ಕೂಡ ಕಠೋರವಾದ ಅಧ್ಯಾಯಗಳನ್ನು ಎಲ್ಲಿ ಬೇಕಾದರೂ ಕೂಡ ಬರಿಬಹುದು. ಏನಿಲ್ಲದಿದ್ದರೂ ಮುಂದಿನ ಜನಾಂಗಕ್ಕೆ ಪರಿಶುದ್ಧವಾದ ನೀರು, ಮಲಿನಗೊಳ್ಳದ ಗಾಳಿ, ಸ್ವಚ್ಛ ಸಮುದ್ರ, ನೀಲಿ ಆಕಾಶಗಳನ್ನು ಬಿಟ್ಟು ಹೋಗುವುದು ನಮ್ಮೆಲ್ಲರ ಒಂದು ಛಲ ಆಗಬೇಕು. ಮುಂದಿನ ಪೀಳಿಗೆಗೆ ನಾವೆಲ್ಲನೂ ಕೂಡ ಉಳಿಸ್ಬೇಕು. ನಾವು ನೀವೆಲ್ಲ ಇದಕ್ಕೆ ಬದ್ಧರಾಗಿರಬೇಕು. ಇದು ಮನುಕುಲದ ಮತ್ತು ನಮ್ಮ ಸುತ್ತಮುತ್ತಲಿನ ಪರಿಸರದ ಬಗ್ಗೆ ತೋರುವ ಕನಿಷ್ಠ ಕಾಳಜಿ, ಕನಿಷ್ಠ ಕಳಕಳಿ ಮತ್ತು ಸೌಜನ್ಯದಲ್ಲೂ ಕೂಡ ನಿಜವಾದ ಸಾರ್ಥಕತೆ ಅಡಗಿರೋದನ್ನು ನಾವು ಕಾಣ್ತೀವಿ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು valparai ಅಭಿವೃದ್ಧಿ ತಂಡ ದುರಂತದ ಸಂಪೂರ್ಣವಾದಂತಹ ಸಾರಾಂಶ. ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.